ಇರುವಂತಹ ಫ್ರೀಕ್ವೆನ್ಸಿಗಳ ಆಧಾರದ ಮೇಲೆ ಎಲ್ಲವೂ ನಡೀತಾ ಇದೆ ಜಗತ್ತಲ್ಲಿ. ಕಣ್ಣಿಗೆ ಕಾಣಿಸ್ತಾ ಇರುವಂತಹ ಕೆಲವು ವಸ್ತುಗಳು ಅಥವಾ ಕಣ್ಣಿಗೆ ನಮಗೆ ಕಾಣಿಸ್ತಾ ಇರುವಂಥದ್ದು ಕೆಲವು, ಆದರೆ ಕಣ್ಣಿಗೆ ಕಾಣಿಸದೇ ಇರುವಂತಹ ವೈಬ್ರೇಷನ್ಸ್ಗಳು ಬಹಳ ಇದೆ, ಫ್ರೀಕ್ವೆನ್ಸಿಗಳು. ಅಂದರೆ ಟ್ರಾಫಿಕಲ್ಲಿ ಹೋಗ್ತಾ ಇರ್ತೀವಿ, ಟ್ರಾಫಿಕ್ ಅನ್ನೋದೇ ಒಂದು ಲೋ ಫ್ರೀಕ್ವೆನ್ಸಿ, ಓಕೆ, ಅಂದರೆ ನಾವು ಸೆಟ್ ಮಾಡ್ಕೊಂಡಿದ್ದೀವಿ, ಹೋಗ್ತಾ ಇರ್ತೀವಿ. ಯಾರಾದರೂ ನಮಗೆ ಪದೇ ಪದೇ ಹಾರನ್ ಮಾಡ್ತಾ ಇರ್ತಾರೆ, ನಮ್ಮೊಳಗಡೆ ಏನು ಏನು ಭಾವನೆ ಬರುತ್ತೆ ಅವಾಗ, ಏನು ಫೀಲಿಂಗ್ಸ್ ಬರುತ್ತೆ? ಕಿರಿಕಿರಿ ಬರುತ್ತೆ ಅಲ್ವಾ? ಥೂ ಏನು ಕಿರಿಕಿರಿ, ಇವನು ಇಷ್ಟು ಹಾರನ್ ಮಾಡ್ತಿದ್ದಾನಲ್ವಾ ಅಂತ. ಅದಾದ ಮೇಲೆ ಕೋಪ ಬರುತ್ತೆ. ಸೊ ಗೊತ್ತಾಗಲ್ವಾ ಮುಂದೆಗಡೆ ಗಾಡಿ ಇದೆ, ಹೋಗೋಕ್ಕಾಗ್ತಾ ಇಲ್ಲ ನಮಗೆ ಅಂತ. ಅದಾದ ಮೇಲೆ ಏ ಇವನು ಏನೋ ಸೈಡಿಗೆ ಸುಮ್ಮನೆ ಜೋರಾಗಿ ಸೈಡಿಗೆ ಬಿಟ್ಬಿಟ್ಟು ಹೋಗು ಅಂದ್ಬಿಟ್ಟು ಬೇರೆ ಬೇರೆ ವರ್ಡ್ಸ್ ಎಲ್ಲ ಯೂಸ್ ಮಾಡ್ತೀನಿ, ಹೋಗೋದಲ್ಲಿ ಎಷ್ಟು ಬೇಗ ಎಲ್ಲಿ ಹೋಗ್ತೀಯಾ, ಈ ಥರ ಏನೇನೋ ಬೈತಾ ಇರ್ತೀನಿ. ಇದು ಚಿಕ್ಕ ನಲ್ಲಿಕಾಯಿ ನೋಡಿ, ಹಿಂಗೆ ಕೈ ಅಗಲ ಮಾಡಿದ್ದೀನಿ ಆಯಿತಾ. ಇದು ಚಿಕ್ಕ ನಲ್ಲಿಕಾಯಿ ಅಂತ ನಾವು ತೋರಿಸ್ತೀವ? ಇದು ಚಿಕ್ಕ ನಲ್ಲಿಕಾಯಿ ಅಂತಲೇ ನಾವು ತೋರಿಸ್ತೀವಿ ಅಲ್ವಾ? ಇದು ಚಿಕ್ಕ ನಲ್ಲಿಕಾಯಿ ಅಂದರೆ ನಮ್ಮ ನಮ್ಮ ಬಾಡಿ ಲ್ಯಾಂಗ್ವೇಜ್ಗೂ ನಮ್ಮ ಭಾವನೆಗೂ ನಮ್ಮ ಮಾತಿಗೂ ನಮ್ಮ ಯೋಚನೆಗೂ ಒಂದಕ್ಕೊಂದು ಕನೆಕ್ಷನ್ನೇ ಇಲ್ಲ. ನಮಸ್ತೆ. ಸುಪ್ತ ಮನಸ್ಸಿನ ರಹಸ್ಯ, ಸಮೃದ್ಧ ಬದುಕಿನ ಕೀಲಿಕೈ ಬರೆದಿರೋದು ಡಾಕ್ಟರ್ ದೀಕ್ಷಿತಾ ವರ್ಕಾಡಿ ಅವರು. ತುಂಬ ಬ್ಯೂಟಿಫುಲ್ ಬುಕ್, ಅರ್ಥ ಮಾಡ್ಕೊಳ್ಬೇಕಾಗಿರೋ ಬುಕ್, ಅಳವಡಿಸ್ಕೊಳ್ಳೇಬೇಕಾಗಿರುವಂತಹ ಬುಕ್ ಇದು. ಓಕೆ, ಇವತ್ತು ನಾವು ಹೊಸ ಒಂದು ಟಾಪಿಕ್ಕಿಗೆ ಹೋಗ್ತಾ ಇದ್ದೀವಿ. ಸೊ ಹೊಸ ಚಾಪ್ಟರ್ನ ಹೆಸರೇನು ಅಂದರೆ ಇದು ಕಂಪನದ ನಿಯಮ. ಇದು ಕಂಪನದ ನಿಯಮ, law of vibration. Law of vibration, law of ಅಟ್ರಾಕ್ಷನ್ನ ನಾವು ಕೇಳಿದ್ದೀವಿ. ಲಾ ಆಫ್ ವೈಬ್ರೇಷನ್ ತುಂಬ ಜನ ಕೇಳಿರ್ತೀರ, ಬಟ್ ಏನದು, ಹೇಗಿದು ವರ್ಕ್ ಆಗುತ್ತೆ ಅಂತ ನೋಡೋಣ. ವೈಬ್ರೇಷನ್ ಅಂದರೆ ಏನು ಅಂತ. ಓಕೆ, ಅಸ್ತಿತ್ವದಲ್ಲಿರುವ ಎಲ್ಲ ವಸ್ತುಗಳು ಚಲನೆಯಲ್ಲಿ ಇರುತ್ತೆ. ಏನೆಲ್ಲ ವಸ್ತುಗಳಿದೆ ಅವೆಲ್ಲವೂ ಕೂಡ ಅದ್ರ ಕೆಲಸ ಅದು ಮಾಡ್ತಾ ಇರುತ್ತೆ, ಚಲನೆಯಲ್ಲಿರುತ್ತೆ. ಯಾವ ಪ್ರಮಾಣದಲ್ಲಿ ಅಥವಾ ವೇಗದಲ್ಲಿ ಒಂದು ವಸ್ತು ಕಂಪಿಸುತ್ತದೆಯೋ ಅದನ್ನು ಫ್ರೀಕ್ವೆನ್ಸಿ ಅಂತ ಕರೀತಾರೆ. ಓಕೆ, ಕ್ವಾಂಟಿಟಿ ಮತ್ತು ಸ್ಪೀಡ್ ಎರಡರ ಬೇಸಲ್ಲಿ, ಎರಡನ್ನೂ ಯಾವ ರೀತಿ ಅದು ಕಂಪಿಸುತ್ತೆ ಅದ್ರ ಅದನ್ನು ಫ್ರೀಕ್ವೆನ್ಸಿ ಅಂತ ಕರೀತಾರೆ. ಓಕೆ, ಫ್ರೀಕ್ವೆನ್ಸಿ ನಾವು ನೋಡಿದ್ದೀವಿ. ಲೈಕ್ ಏನು ಹೇಳ್ತಾರೆ, ರೇಡಿಯೋ ಚಾನೆಲ್ನ ನಾವು ಫಾರ್ ಎಕ್ಸಾಂಪಲ್ ನಾವು ಬ್ಯಾಂಗ್ಳೂರಿಂದ ಮೈಸೂರಿಗೆ ಹೋಗ್ತಾ ಇರ್ತೀವಿ ಅಂತ ಅಂದ್ಕೊಳ್ಳಿ. ಕಾರಲ್ಲಿ ನಾವು ಎಫ್ ಎಮ್ ಹಾಕ್ಕೊಂಡು ಹೋಗ್ತಾ ಇರ್ತೀವಿ. ಬ್ಯಾಂಗ್ಳೂರ್ ಸ್ಟೇಷನ್ ಬಿಟ್ಟು ಸ್ವಲ್ಪ ದೂರ ಹೋಗ್ತಾ ಇದ್ದಂಗೆ ನಮಗೆ ಎಫ್ ಎಮ್ಮಲ್ಲಿ ವಾಯ್ಸು ಒಂಥರ ಸೌಂಡು, ಹಾಡು ಕೇಳಿಸ್ದಂಗೆ ಆಗ್ಬಿಡೋದು, ಏನೇನೋ ಗುರ್ರಂತ ಸೌಂಡ್ ಬರೋದೆಲ್ಲ ಬರುತ್ತೆ. ಯಾಕೆ? ನಾವು ಏನು ಸೆಟ್ ಮಾಡಿದ್ರು ಅದು ಬರಲ್ಲ. ನಾವು ಅವಾಗ ಏನು ಮಾಡಬೇಕು, ಅದನ್ನು ಮೈಸೂರಿಗೆ, ಓಕೆ, ಅಂದರೆ ಆ ಫ್ರೀಕ್ವೆನ್ಸಿಗೆ ಸೆಟ್ ಮಾಡಬೇಕು, ಆವಾಗ ಹಾಡು ಬರುತ್ತೆ. ಇದು ಎಲ್ಲರೂ ಅಬ್ಸರ್ವ್ ಮಾಡಿರ್ತೀರಾ, ಎಲ್ಲ ಕಡೆಗೂ ಇದು ಸಾಮಾನ್ಯವಾಗಿ ನಡೀತಾ ಇರುತ್ತೆ. ಅದೇ ಥರನೇ ನಿಮ್ಗೆ ಇನ್ನೂ ಒಂದು ಎಕ್ಸಾಂಪಲ್ ಕೊಡೋದಾದರೆ ಹೇಗೆ ಫ್ರೀಕ್ವೆನ್ಸಿಗಳ ಮೂಲಕ ಸೆಟ್ ಆಗಿರುತ್ತೆ ಎಲ್ಲವೂ ಅಂತ. ನೀವು ಇಂಡಿಯಾದಲ್ಲಿ ಇರ್ತೀರ, ಭಾರತದಲ್ಲಿ ಇರ್ತೀರ, ಓಕೆ, ಬೇಡ, ಈಗ ರೋಮಿಂಗ್ ಅಂತ ಇದೆ ನೆಟ್ವರ್ಕಲ್ಲಿ, ಸಿಮ್ಮಲ್ಲಿ ರೋಮಿಂಗ್ ಅಂತ ಇದೆ. ನಾವು ಕರ್ನಾಟಕದ ಯಾವುದೇ ಮೂಲೆಗೆ ಹೋದರೂ ಕೂಡ ಅದು ಆರಾಮಾಗಿ ಮಾತಾಡ್ತಾ ಇರ್ತೀವಿ ನಾವು, ಅಲ್ವಾ? ಅದೇ ನಾವೇನಾದರೂ ಆಂಧ್ರ, ತಮಿಳ್ನಾಡು, ಕೇರಳ ಈ ಥರ ಆ ಬಾರ್ಡರ್, ಜಸ್ಟ್ ಆ ಬಾರ್ಡರ್, ಚಿಕ್ಕ ಬಾರ್ಡರ್ನ ಹಿಂಗೆ ದಾಟ್ತಾ ಇದ್ದಂಗೆ ನಮ್ಗೆ ಯಾರಾದರೂ ಫೋನ್ ಮಾಡಿದ್ರೆ ಅವರಿಗೆ ತಮಿಳಲ್ಲಿ, ತೆಲುಗು ಅಲ್ಲಿ, ಮಲಯಾಳಮಲ್ಲಿ ಮಾತಾಡೋದು ಕೇಳಿಸುತ್ತೆ. ಓಕೆ, ಅದರ ಜೊತೆಗೆ ಇಮಿಡಿಯೇಟ್ ನಾವು ಆ ಒಂದು ರಾಜ್ಯದ ಏನು ನೆಟ್ವರ್ಕ್ ಯಾವುದಿರುತ್ತೆ ಅದಕ್ಕೆ ಕನೆಕ್ಟ್ ಆಗಬೇಕಾಗತ್ತೆ. ಪೋರ್ಟ್ ಮಾಡ್ಕೊಳ್ಳೋದಾಗಿರ್ಬೋದು ಅಥವಾ ರೋಮಿಂಗ್ನ ನಾವು ಆ್ಯಡ್ ಮಾಡ್ಕೊಳ್ಳೋದು. ಇದನ್ನೇ ಅಲ್ಲಿಲ್ಲಿ ಇರುವಂತಹ ಫ್ರೀಕ್ವೆನ್ಸಿಗಳ ಆಧಾರದ ಮೇಲೆ ಎಲ್ಲವೂ ನಡೀತಾ ಇದೆ ಜಗತ್ತಲ್ಲಿ. ಕಣ್ಣಿಗೆ ಕಾಣಿಸ್ತಾ ಇರುವಂತಹ ಕೆಲವು ವಸ್ತುಗಳು ಅಥವಾ ಕಣ್ಣಿಗೆ ನಮಗೆ ಕಾಣಿಸ್ತಾ ಇರುವಂಥದ್ದು ಕೆಲವು ಆದರೆ ಕಣ್ಣಿಗೆ ಕಾಣಿಸದೇ ಇರುವಂತಹ ವೈಬ್ರೇಷನ್ಸ್ಗಳು ಬಹಳ ಇದೆ, ಫ್ರೀಕ್ವೆನ್ಸಿಗಳು. ಓಕೆ, ಇಡೀ ಜಗತ್ತು ನಡೀತಾ ಇರೋದು ಆ ಒಂದು ವೈಬ್ರೇಷನ್, ಆ ಎನರ್ಜಿಯ ಒಂದು ಫ್ರೀಕ್ವೆನ್ಸಿಯಿಂದ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಇದು ತುಂಬ ಡೀಪ್ ಆಗಿರೋದ್ರಿಂದ ಎಷ್ಟು ಸಾಧ್ಯ ಅಷ್ಟು ಮಾತ್ರ ನಾನು ಹೇಳ್ತೀನಿ. ಇನ್ನೂ ಡೀಪಾಗಿ ಬೇಕು ಅಂದರೆ ನಾವು ಇನ್ ಡೀಪಾಗಿ ಕಲೀಲೇಬೇಕು. ಓಕೆ, ಸೊ ಇದೇನಂತ ಅಂದರೆ ಲಾ ಆಫ್ ವೈಬ್ರೇಷನ್ ಅನ್ನೋದು ಒಂದು ನಮ್ಮ ಬ್ರಹ್ಮಾಂಡದ ವಿಶ್ವ ಚೈತನ್ಯದ ಬಗ್ಗೆ ಆಳವಾಗಿ ತಿಳಿದುಕೊಳ್ಳೋಕೆ ಮೆಟಾಫಿಸಿಕಲ್ ಅನ್ನೋ ಒಂದು ವಿಷಯ ಇದನ್ನು ತಿಳಿಸತ್ತೆ. ಓಕೆ, ನಮ್ಮ ಸುಪ್ತ ಮನಸ್ಸನ್ನು ಸರಿಯಾದ ರೀತಿಯಲ್ಲಿ ಪ್ರೋಗ್ರಾಮ್ ಮಾಡಿಕೊಂಡು, ಪ್ರೋಗ್ರಾಮ್, ಓಕೆ, ನಾನು ಇದನ್ನು ಪದೇ ಪದೇ ಕ್ಲಾಸಲ್ಲಿ ಯೂಸ್ ಮಾಡ್ತಾ ಇರ್ತೀನಿ, ಪ್ರೋಗ್ರಾಮ್ ಮಾಡ್ಕೊಳ್ಳೋದು. ಸೊ ನಮ್ಮ ಒಂದು ಸುಪ್ತ ಮನಸ್ಸಿಗೆ ಸರಿಯಾದ ರೀತಿಯಲ್ಲಿ ಪ್ರೋಗ್ರಾಮ್ ಮಾಡಿಕೊಂಡು ಉತ್ತಮ ವಿಷಯಗಳನ್ನು ಮಾತ್ರ ನಾವು ಆಕರ್ಷಣೆ ಮಾಡೋ ಥರ ನಮಗೆ ಸಹಕಾರಿಯಾಗುತ್ತೆ. ಬ್ರಹ್ಮಾಂಡದಲ್ಲಿ ನಾವು ಯಾವುದನ್ನು ಅಟ್ರ್ಯಾಕ್ಟ್ ಮಾಡ್ತೀವಿ ಆ ಫ್ರೀಕ್ವೆನ್ಸಿಗಳನ್ನು ಕನೆಕ್ಟ್ ಮಾಡ್ತಾ ಬರುತ್ತೆ. ಅದಕ್ಕೆ ಸಂಬಂಧಪಟ್ಟಂಥ ಎಲ್ಲ ವಿಚಾರಗಳು ನಮ್ಮ ಜೀವನದಲ್ಲಿ ನಡೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ನಮಗೆ ಒಂದು ವಸ್ತು ನೋಡೋಕ್ಕೆ ಹಿಂಗೆ ಅಂತ ಕಾಣಿಸುತ್ತೆ, ಬಟ್ ಆ ವಸ್ತುವಿನ ವೈಬ್ರೇಷನ್ ಆ್ಯಂಡ್ ಫ್ರೀಕ್ವೆನ್ಸಿ ಬೇರೆ ಇರುತ್ತೆ. ಓಕೆ, ಅದನ್ನು ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಸೊ ಇದು ಹೇಗೆ ಅಂದರೆ ನಮ್ಮ ಯೋಚನೆ, ನಮ್ಮ ನಂಬಿಕೆ, ನಮ್ಮ ಭಾವನೆಗಳು ಎಲ್ಲ ವಿವಿಧ ರೀತಿಯ ಒಂದು ಫ್ರೀಕ್ವೆನ್ಸಿಯನ್ನು ಹೊಂದಿದೆ. ಓಕೆ, ಇದನ್ನು ನಾನು ಎಕ್ಸಾಕ್ಟ್ಲಿ ಇಸ್ವಿ ಮರ್ತುಬಿಟ್ಟಿದ್ದೀನಿ.
ನನ್ನ ನೆನಪಾದಾಗ ಯಾವಾಗಾದರೂ ಎಲ್ಲಾದರೂ ಸೆಷನಲ್ಲಿ ಹೇಳ್ತೇನೆ. ಸುಮಾರು ವರ್ಷಗಳ ಹಿಂದೆ ಒಂದು ರಿಸರ್ಚ್ ಮಾಡಿದ್ದಾರೆ. ಓಕೆ, ನಾವು ಖುಷಿಯಾಗಿದ್ದಾಗ ಎಷ್ಟು ಏನು ಎಶ್ ಯಾವ ಒಂದು ಫ್ರೀಕ್ವೆನ್ಸಿಯಲ್ಲಿ ಇರ್ ಇರ್ತೀವಿ ಅಂತ. ಓಕೆ, ಆ್ಯಂಡ್ ಆ ಫ್ರೀಕ್ವೆನ್ಸಿಯಲ್ಲಿದ್ದಾಗ ನಮ್ಮ ಲೈಫಲ್ಲಿ ನಾವು ಯಾವ ಥರ ಆ್ಯಕ್ಷನ್ಗಳನ್ನು ಮಾಡ್ತೀವಿ ಅಂತ. ಭಾವನೆ ಯಾವ ಭಾವನೆ ಯಾವ ಫ್ರೀಕ್ವೆನ್ಸಿಯಲ್ಲಿದೆ, ಯಾವ ಫ್ರೀಕ್ವೆನ್ಸಿ ಯಾವ ಥರದ ಒಂದು ಲೈಫ್ನ ಕ್ರಿಯೇಟ್ ಮಾಡುತ್ತೆ ಅನ್ನೋದು ಒಂದು ರಿಸರ್ಚ್ ಮಾಡಿದ್ದಾರೆ. ಓಕೆ, ಅದನ್ನು ಇಲ್ಲಿ ಒಂದು ಪ್ರಯೋಗ ಮಾಡಿ ನೋಡಿ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಅದೇನೆಂದರೆ, ನಾವು ಫಾರ್ ಎಕ್ಸಾಂಪಲ್ ಕಣ್ಮುಚ್ಕೊಂಡು ಒಂದು ಹತ್ತು ಸೆಕೆಂಡ್ ನೀವು ಕಣ್ಮುಚ್ಕೊಂಡು ನಿಮಗೆ ಯಾರಾದರೂ ಬೈದಿರೋದು, ಅಂದಿರೋದು, ಬೇಜಾರು ಮಾಡಿರೋದು, ನೋವು, ಈ ಥರ ಘಟನೆಗಳನ್ನು ನೀವು ಸುಮ್ಮನೆ ಕೂತ್ಕೊಂಡು ನೆನಪು ಮಾಡ್ಕೊಳ್ತಾ ಹೋಗಿ. ಆಟೋಮೆಟಿಕ್ಕಾಗಿ ನಿಮ್ಮ ಬಾಡಿಯಲ್ಲಿ ಬೇ ನಿಮ್ಮ ಬಾಡಿ ಒಳಗಡೆ ನೀವು ಅಬ್ಸರ್ವ್ ಮಾಡ್ತಾ ಹೋಗಿ, ನಿಮ್ಮ ಕಂಪನಗಳು ಬೇರೆ ಆಗಿರುತ್ತೆ, ನಿಮ್ಮ ಫ್ರೀಕ್ವೆನ್ಸಿ ಲೋ ಆಗಿಬಿಟ್ಟಿರುತ್ತೆ. ಓಕೆ, ಸೊ ಆ ಭಾವನೆಗಳಿಗೂ ಒಂದೊಂದು ಭಾವನೆಗೂ ಒಂದೊಂದು ಫ್ರೀಕ್ವೆನ್ಸಿಗಳಿದೆ. ಅದೇ ಥರ ನೀವೇನಾದರೂ ನಿಮ್ಮ ಲೈಫಲ್ಲಿ ನಡೆದಿರುವಂತಹ ಒಳ್ಳೆ ಘಟನೆಗಳನ್ನು, ಸಾಧನೆ, ಖುಷಿನ ನೀವು ಮಾಡ್ತಾ ಹೋದಾಗ, ಅದನ್ನು ನೀವು ನೆನಪು ಮಾಡ್ಕೊಳ್ತಾ ಇಮ್ಯಾಜಿನ್ ಮಾಡ್ತಾ ಬಂದಾಗ ನಿಮ್ಮೊಳಗಡೆ ಬೇರೆ ಥರದ ಒಂದು ಕಂಪನ ಸ್ಟಾರ್ಟ್ ಆಗುತ್ತೆ, ಫ್ರೀಕ್ವೆನ್ಸಿ ಸ್ಟಾರ್ಟ್ ಆಗುತ್ತೆ. ಸೊ ಇದನ್ನು ನೀವು ಬೇಕಾದರೆ ಅಬ್ಸರ್ವ್ ಮಾಡಿ ಅಂತ ಹೇಳ್ತಿದ್ದಾರೆ. ನೀವು ಕೂತ್ಕೊಂಡು ಅಬ್ಸರ್ವ್ ಮಾಡೋಕ್ಕೆ ಬಂದಿಲ್ಲ ಅಂದ್ರೂ, ಫಾರ್ ಎಕ್ಸಾಂಪಲ್ ಮನೆಗಳಲ್ಲಿ ದಿನನಿತ್ಯ ಆಗಿರ್ಬೋದು ಅಥವಾ ಅವಾಗವಾಗ ಯಾವಾಗಾರು ಒಂದು ಜಗಳ ಆದಾಗ ಜಸ್ಟ್ ಇದನ್ನು ನೋಡಿ. ನಿಮ್ಗೆ ಇನ್ನೂ ಚೆನ್ನಾಗಿ ಅರ್ಥ ಆಗೋಂಗೆ ಹೇಳಬೇಕು ಅಂದರೆ, ಟ್ರಾಫಿಕಲ್ಲಿ ಹೋಗ್ತಾ ಇರ್ತೀವಿ. ಟ್ರಾಫಿಕ್ ಅನ್ನೋದೇ ಒಂದು ಲೋ ಫ್ರೀಕ್ವೆನ್ಸಿ. ಓಕೆ, ಅಂದರೆ ನಾವು ಸೆಟ್ ಮಾಡ್ಕೊಂಡಿದ್ದೀವಿ, ಹೋಗ್ತಾ ಇರ್ತೀವಿ. ಯಾರಾದರೂ ನಮಗೆ ಪದೇ ಪದೇ ಹಾರನ್ ಮಾಡ್ತಾ ಇರ್ತಾರೆ, ನಮ್ಮೊಳಗಡೆ ಏನು ಏನು ಭಾವನೆ ಬರುತ್ತೆ ಅವಾಗ, ಏನು ಫೀಲಿಂಗ್ಸ್ ಬರುತ್ತೆ? ಕಿರಿಕಿರಿ ಬರುತ್ತೆ ಅಲ್ವಾ? ಥೂ, ಏನು ಕಿರಿಕಿರಿ ಇವನು ಇಷ್ಟು ಹಾರನ್ ಮಾಡ್ತಿದ್ದಾನಲ್ವಾ ಅಂತ. ಅದಾದ ಮೇಲೆ ಕೋಪ ಬರುತ್ತೆ. ಸೊ ಗೊತ್ತಾಗಲ್ವಾ ಮುಂದೆಗಡೆ ಗಾಡಿ ಇದೆ, ಹೋಗೋಕ್ಕಾಗ್ತಾ ಇಲ್ಲ ನಮಗೆ ಅಂತ. ಅದಾದ ಮೇಲೆ ಏ ಇವನು ಏನೋ ಸೈಡಿಗೆ ಸುಮ್ಮನೆ ಜೋರಾಗಿ ಸೈಡಿಗೆ ಬಿಟ್ಬಿಟ್ಟು ಹೋಗು ಅಂದ್ಬಿಟ್ಟು ಬೇರೆ ಬೇರೆ ವರ್ಡ್ಸ್ ಎಲ್ಲ ಯೂಸ್ ಮಾಡ್ತೀನಿ, ಹೋಗೋದಲ್ಲಿ ಎಷ್ಟು ಬೇಗ ಎಲ್ಲಿ ಹೋಗ್ತೀಯಾ, ಈ ಥರ ಏನೇನೋ ಬೈತಾ ಇರ್ತೀವಿ. ಸೊ ಲೋ ಫ್ರೀಕ್ವೆನ್ಸಿಯಲ್ಲಿದ್ದಾಗ ನಮ್ಮ ಬಾಯಲ್ಲಿ ಬರುವಂತಹ ಮಾತುಗಳು, ಪದಗಳು ಆ್ಯಂಡ್ ದೇಹದ ಒಂದು ಆ್ಯಕ್ಷನ್ನು, ಕೆಲಸಗಳು ಎಲ್ಲವೂ ಕೂಡ ಲೋ ಆಗೇ ಇರುತ್ತೆ. ಓಕೆ, ಸೊ ಈಗ ನನ್ನ ಬಾಯಲ್ಲಿ ಆ ಥರ ಮಾತು ಬಂದ್ಬಿಡ್ತು, ಕ್ಷಮೆ ಕ್ಷ ಕ್ಷಮಿಸ್ಬಿಡಿ ಅಂತ ಕೇಳಿಬಿಡ್ಬೋದು. ಆದರೆ ಆ ಮಾತು ಬಂದಿದ್ದು ಎಲ್ಲಿಂದ? ನಾನು ಲೋ ಎಮೋಷನ್ಸಲ್ಲಿ ಇರೋದ್ರಿಂದ. ಅಲ್ಲಿಂದ ಜಗಳಗಳು, ಕಿತ್ತಾಟ, ಮನಸ್ತಾಪ, ಮನೆಗೆ ಬಂದರೆ ನೆಮ್ಮದಿ ಇಲ್ಲ, ಇವೆಲ್ಲವೂ ಜೀವನ ಕ್ರಿಯೇಟ್ ಮಾಡ್ತಾ ಹೋಗುತ್ತೆ. ಹಾಗಿದ್ರೆ ವೈಬ್ರೇಷನ್ಸ್, ನಮ್ಮೊಳಗಡೆ ನಾವು ಹೇಗೆ ವೈಬ್ರೇಟ್ ಆಗ್ತಾ ಇದ್ದೀವಿ, ಯಾವ ಫೀಲಿಂಗ್ಸಲ್ಲಿ ವೈಬ್ರೇಟ್ ಆಗ್ತಾ ಇದ್ದೀವಿ, ಆ ಫೀಲಿಂಗ್ಸ್ ನಮ್ಮ ಲೈಫಲ್ಲಿ ಕ್ರಿಯೇಟ್ ಆಗುತ್ತೆ. ಆ ಫೀಲಿಂಗ್ಸ್ ನಮ್ಮಲ್ಲಿ ಕ್ರಿಯೇಟ್ ಆದಾಗ ನಮ್ಮ ಜೀವನ ಅದೇ ಥರ ವೈಬ್ರೇಟ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ವೈಬ್ರೇಷನ್ ಅನ್ನೋ ಹೆಸರೇ ಚಂದ.
ಓಕೆ, ಸೊ ಇವೆಲ್ಲವೂ ಕೂಡ ಫ್ರೀಕ್ವೆನ್ಸಿಯ ಮೇಲೆ, ಅಂದರೆ ಇದೆಲ್ಲ ಒಂದೊಂದು ಫ್ರೀಕ್ವೆನ್ಸಿ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ನಾವು ಸ್ವಿಚ್ ಕೋಡ್ಸ್ ಅಂತ ಬರುತ್ತೆ. ಓಕೆ, ಸ್ವಿಚ್ ಕೋಡ್ಸ್ ಎಲ್ಲ ಯೂಸ್ ಮಾಡ್ಬೇಕಾದ್ರೆ ಹೇಗೆ ಯೂಸ್ ಮಾಡ್ತಾರೆ ಅಂದರೆ, ಫಾರ್ ಎಕ್ಸಾಂಪಲ್ ಸೊಳ್ಳೆ ಕಚ್ಚಬಾರ್ದು ಅಂದರೆ ಈ ನಂಬರ್ ಹಾಕ್ಬಿಟ್ಟು ಎಚ್ ಝೆಡ್ ಅಂತ ಹಾಕಿ, ಹರ್ಟ್ಸ್ ಅಂತ ನಾವೇನು ಹೇಳ್ತೀವಿ ಈ ಥರ ಹಾಕಿ ಅಂತ ಹೇಳ್ತಾರೆ, ಎಚ್ ಝೆಡ್. ಸೊ ಮ್ಯೂಸಿಕ್ ಈ ಒಂದು ಈಗ ಮ್ಯೂಸಿಕಲ್ಲೂ ಮೊದಲನೇ ಮನೆಗೆ ಬನ್ನಿ, ಎರಡನೇ ಮನೆಗೆ ಬನ್ನಿ, ಈಗ ಬನ್ನಿ, ಹಂಗೆ ಬನ್ನಿ ಅಂತ ಹೇಳ್ತಿರ್ತಾರಲ್ವ, ಇನ್ನೊಂದು ಚೂರು ಮೇಲೆ ಹೋಗ್ಬೇಕು, ಇನ್ನೊಂದು ಚೂರು ಮೇಲೆ ಹೋಗ್ಬೇಕು, ಅವೆಲ್ಲ ಫ್ರೀಕ್ವೆನ್ಸಿಗಳು. ಈ ಹಾಡಿಗೆ ಇದೇ ಕಂಪನ ಬೇಕು, ಇದೇ ಸ್ವರ ಬೇಕು ಅನ್ನೋದು ಫ್ರೀಕ್ವೆನ್ಸಿಗಳು. ಓಕೆ, ಆ ಸ್ವರಕ್ಕೆ ಕರೆಕ್ಟಾಗಿ ಕೂತ್ಕೊಂಡ್ರೆ ಆ ಹಾಡು ನಮಗೆ ತುಂಬ ಅದ್ಭುತ ಅನಿಸುತ್ತೆ, ಇಲ್ಲ ಅಂದರೆ ಏನೋ ಒಂಥರ ಕಿರಿಕಿರಿ ಅನಿಸುತ್ತೆ. ಹಾಡೇ ನಮ್ಗೆ ಹಂಗೆ ಅನಿಸ್ಬೇಕಾದ್ರೆ ಸ್ವಲ್ಪ ಲಯ ತಪ್ಪಿದ್ರೂ ನಮ್ಮ ಜೀವನದಲ್ಲಿ ಈ ಥರ ಲೋ ಫ್ರೀಕ್ವೆನ್ಸಿಗಳು ನಮ್ಮ ಲೈಫ್ನ ಎಷ್ಟು ಬೇಜಾರು ಮಾಡ್ತಾ ಇದೆ, ಯಾವ ಥರದ ಲೈಫ್ನ ಕ್ರಿಯೇಟ್ ಮಾಡ್ಕೊಳ್ತಾ ಇದ್ದೀವಿ ಅಂತ ಅಬ್ಸರ್ವ್ ಮಾಡಿ. ಓಕೆ, ಸೊ ಇಲ್ಲಿ ಲಾ ಆಫ್ ಅಟ್ರಾಕ್ಷನ್ ಅಂತ ನಾವು ನೋಡಿದ್ದೀವಿ. ಲಾ ಆಫ್ ಅಟ್ರಾಕ್ಷನ್ ಬಗ್ಗೆ ಬದುಕಲ್ಲಿ ಬೇಕಾಗಿರುವಂಥದ್ದನ್ನು ಆಕರ್ಷಣೆ ಮಾಡ್ಕೊಳ್ಳೋದನ್ನು ಲಾ ಆಫ್ ಅಟ್ರಾಕ್ಷನ್ ಹೇಳ್ಕೊಳ್ಳುತ್ತೆ. ಆದರೆ ಲಾ ಆಫ್ ಅಟ್ರಾಕ್ಷನ್ ಕೆಲವರು ವರ್ಕ್ ಆಗಲ್ಲ ಮೇಡಮ್ ಅಂತಾರಲ್ಲ, ಯಾಕೆ ವರ್ಕ್ ಆಗಲ್ಲ ಅಂದರೆ ಲಾ ಆಫ್ ಅಟ್ರಾಕ್ಷನ್ ಮಾಡಬೇಕಾದ್ರೆ ನಮ್ಮಲ್ಲಿ ನಮ್ಮೊಳಗಡೆ ಇರೋ ವೈಬ್ರೇಷನ್ಸ್ನ ಅಬ್ಸರ್ವ್ ಮಾಡಬೇಕು. ನನ್ನೊಳಗಡೆ ಏನು ಕಂಪನ ಇದೆ, ಏನು ಫೀಲಿಂಗ್ಸ್ ಇದೆ. ಓಕೆ, ನಾನು ಶ್ರೀಮಂತಳಾಗಬೇಕು ಅಂತ ಅಟ್ರ್ಯಾಕ್ಟ್ ಮಾಡ್ತಾ ಇದ್ದೀನಿ, ಆದರೆ ನನ್ನೊಳಗಡೆ ಅಯ್ಯೋ ನಂಗೆ ಸಂಬಳ ಸಾಲ್ತಾ ಇಲ್ಲ, ಎಷ್ಟು ದುಡಿದ್ರೂ ಆಗ್ತಾ ಇಲ್ಲ, ಈ ಸಾಲ ತೀರ್ಸೋಕ್ಕಾಗ್ತಾ ಇಲ್ಲ, ಅಪ್ಪ ಈ ಜೀವನ ನಂಗೆ ಆಗ್ತಾ ಇಲ್ಲ, ಕಷ್ಟ ಆಗ್ತಾ ಇದೆ, ಈ ಥರ ಭಾವನೆಯಲ್ಲಿರ್ತೀನಿ. ನಾನು ಶ್ರೀಮಂತ ಆಗಬೇಕು ಅಂತ ಅಟ್ರ್ಯಾಕ್ಟ್ ಮಾಡ್ತೀನಿ. ಎರಡಕ್ಕೂ ಫ್ರೀಕ್ವೆನ್ಸಿ ಮ್ಯಾಚ್ ಆಗಲ್ಲ. ನಾನು ಆಗಲೇ ಹೇಳ್ದಂಗೆ ರೇಡಿಯೋ ಸಿಟಿಯಲ್ಲಿ ನಮಗೆ ಬ್ಯಾಂಗ್ಳೂರ್ ಫ್ರೀಕ್ವೆನ್ಸಿ ಮಿಸ್ ಆಗಿದ್ರೆ ಮೈಸೂರಿಗೆ ಹೋಗಬೇಕಾದ್ರೆ ಬ್ಯಾಂಗ್ಳೂರ್ ಎಫ್ ಎಮ್ಮೇ ನಮಗೆ ಸಿಗಲ್ಲ ಅಲ್ಲ ಕನೆಕ್ಟ್ ಮಾಡ್ಕೊಳ್ಳೋಕ್ಕೆ. ಹಾಗೇ ನಮ್ಮ ಅಟ್ರ್ಯಾಕ್ಷನ್ ಬೇರೆ ಇದೆ, ನಮ್ಮ ಭಾವನೆ ಬೇರೆ ಇದೆ. ಭಾವನೆ ಮತ್ತು ನಾವು ಅಂದ್ಕೊಳ್ತಾ ಇರೋದು ಎರಡೂ ಬೇರೆ ಬೇರೆ ಆದಾಗ ಬೇಗ ನಾವು ಅಂದ್ಕೊಂಡಿದ್ದು ಆಗಲ್ಲ. ಸೊ ಆ ಒಳಗಡೆಯಿಂದ ಆ ವೈಬ್ರೇಷನ್ಸ್ನ ಕ್ರಿಯೇಟ್ ಮಾಡ್ಕೊಳ್ಳೋ ಅಂಥದ್ದನ್ನೇ ನಾವು ಕಲಿಬೇಕಾಗಿರೋದು. ಓಕೆ, ಸೊ ಇಲ್ಲಿ ಇದನ್ನು ನಾನು ಒಂದು ಎಕ್ಸಾಂಪಲ್ ಹೇಳೋದಾದರೆ, ನೀವೇನೋ ಒಂದು ಆಕ್ಸಿಡೆಂಟ್ ನಡೆಯುತ್ತೆ ಅಂದ್ಕೊಳ್ಳಿ, ಅಥವಾ ಹಾವು ಕಚ್ಚುತ್ತೆ ಅಂದ್ಕೊಳ್ಳಿ, ಅಥವಾ ಬೇರೆ ಏನೋ ಇನ್ಸಿಡೆಂಟ್ ನಡೀತು ಅಂದರೆ ಅನಿರೀಕ್ಷಿತ ಇನ್ಸಿಡೆಂಟ್ ಪಟ್ ಪಟ್ ಅಂತ ನಡೆದ್ಬಿಡುತ್ತೆ. ಆಗ ಕೈಕಾಲು ಓಡಲ್ಲ ನಮಗೆ, ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ ಅಂತೀವಿ. ಯಾಕಂದರೆ ನಾವು ಇಮಿಡಿಯೇಟಾಗಿ ಲೋ ಫ್ರೀಕ್ವೆನ್ಸಿಗೆ ಹೋಗ್ಬಿಡ್ತೀವಿ, ಅಯ್ಯೋ ಹಂಗಾಯಿತು ಹಿಂಗಾಯಿತು ಅಂತ. ಬಟ್ ನಾವು ಯಾವಾಗ್ಲೂ ಹೈ ಫ್ರೀಕ್ವೆನ್ಸಿಯಲ್ಲಿ ಪಾಸಿಟಿವ್ ಎಮೋಷನ್ಸ್, ಓಕೆ ಈಗ ಹಾವು ಕಚ್ಚಿದೆ, ಇಮಿಡಿಯೇಟ್ ಏನು ಮಾಡಬೇಕು, ಫಸ್ಟ್ ಏಡ್ ಮಾಡಬೇಕು, ಹಾಸ್ಪಿಟಲಲ್ಲಿದೆ, ಈ ಈ ಥರ ನಾವು ಯೋಚನೆ ಮಾಡೋಕ್ಕೆ ಯಾವಾಗ ಆಗುತ್ತೆ ಅಂದರೆ ನಾವು ಹೈ ಫ್ರೀಕ್ವೆನ್ಸಿಯಲ್ಲಿ ಇದ್ದಾಗ, ಹೈ ವೈಬ್ರೇಷನ್ಸಲ್ಲಿದ್ದಾಗ, ಪಾಸಿಟಿವ್ ವೈಬ್ರೇಷನ್ಸಲ್ಲಿದ್ದಾಗ. ಸೊ ಪಾಸಿಟಿವ್ ವೈಬ್ರೇಷನ್ಸಲ್ಲಿದ್ದಾಗ ನಮಗೆ ಪರಿಹಾರಗಳು ಸಿಗುತ್ತೆ. ಪಾಸಿಟಿವ್ ವೈಬ್ರೇಷನ್ಸಲ್ಲಿದ್ದಾಗ ನಮಗೆ ದಾರಿಗಳು ಓಪನ್ ಆಗುತ್ತೆ. ಪಾಸಿಟಿವ್ ವೈಬ್ರೇಷನ್ಸಲ್ಲಿದ್ದಾಗ ನಮಗೆ ಅವಕಾಶಗಳು ಓಪನ್ ಆಗುತ್ತೆ. ಪಾಸಿಟಿವ್ ವೈಬ್ರೇಷನ್ಸಲ್ಲಿದ್ದಾಗ ನಮ್ಮ ಜೀವನ ಸರಳವಾಗಿರುತ್ತೆ. ನೆಗೆಟಿವ್ ವೈಬ್ರೇಷನ್ಸಲ್ಲಿದ್ದಾಗ ಇವೆಲ್ಲವೂ ಬ್ಲಾಕ್ ಆಗುತ್ತೆ. ಮೈಂಡ್ ಬ್ಲಾಕ್ ಆಯಿತು ಅಂತೀವಲ್ಲ, ಯಾಕೆ ಬ್ಲಾಕ್ ಆಯಿತು? Because immediate low ಫ್ರೀಕ್ವೆನ್ಸಿಗೆ ನಾವು ಹೋಗ್ತೇವೆ. ಸೊ ಇದು ತುಂಬ ಇಂಪಾರ್ಟೆಂಟ್. ಆ್ಯಂಡ್ ಇದಕ್ಕೆ ಸಂಬಂಧಪಟ್ಟಂಗೆ ನಾನು ನನ್ನ ಮಗನಿಗೆ ಹೇಳ್ತಾ ಇರ್ತೀನಿ, ಯಾವುದಾದ್ರೂ ಅವನು ಈಗ ಆಟ ಆಡಬೇಕಾದ್ರೆ ಅವನ್ನ ಈಗ ಫೈಟಿಂಗ್ ಮಾಡ್ತಾ ಇರ್ತಾರೆ ಅವ್ರ ಅಣ್ಣ ಅವನು ಇಬ್ಬರು. ಆಮೇಲೆ ಏನೋ ಆಟ ಆಡ್ತಾ ಇರ್ತಾರೆ, ಈಗ ಸೈಕಲ್ ಓಡಿಸ್ತಾ ಇರ್ತಾನೆ, ಏನೋ ಹಂಪ್ಸೆಲ್ಲ ಮಾಡಬೇಕು ಅಂತೆಲ್ಲ ಹಂಪ್ಸೆಲ್ಲ ಹತ್ಸೋಕ್ಕೆಲ್ಲ ಹೋಗ್ತಿರ್ತಾನೆ. ಏನಾದರೂ ಅವನಿಗೆ ಚಾಲೆಂಜ್ ಬಂದಾಗ ನಾನು ಏನು ಮಾಡ್ತೀನಿ, ಅವನ್ನ ಅವನ್ನ ಕೇಳಿದ್ರೆ ಅವನೇ ಹೇಳ್ತಾನೆ, ನಿನಗೇನಾದರೂ ಈಗ ಚಾಲೆಂಜ್ ಬಂತು, ನಿನ್ಗೆ ಅದರಿಂದ ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ, ಏನು ಮಾಡ್ತೀಯಾ ಅಂದರೆ ಅವನು ಹೇಳ್ತಾನೆ, ನಾನು ಸೈಲೆಂಟ್ ಆಗ್ತೀನಿ, ನನಗೆ ಇದು ಈ ಒಂದು ಪ್ರಾಬ್ಲಮಿಂದ ಹೊರಗಡೆ ಬರೋದಕ್ಕೆ ಐಡಿಯಾ ಕೊಡಿ ಅಂತ ಯೂನಿವರ್ಸ್ಗೆ ರಿಕ್ವೆಸ್ಟ್ ಮಾಡ್ತೀನಿ, ಸಮಾಧಾನವಾಗಿ ತೊಗೊತೀನಿ, ಸೊ ನಾನು ಅದರಿಂದ ಹೊರಗೆ ಬರ್ತೀನಿ. ಬರೀ ಶಕ್ತಿನೇ ಉಪಯೋಗಿಸ್ಬಾರ್ದು, ನಾವು ಆ ಟೈಮಲ್ಲಿ ಪ್ರೆಸೆಂಟಲ್ಲಿ ಇರಬೇಕು ಅಂತ ಹೇಳ್ತಾನೆ ಅವನು. ಓಕೆ, ಯಾಕೆ ಇದನ್ನು ನಾನು ಅವ್ನಿಗೆ ಹೇಳಿದ್ದೀನಿ ಅಂದರೆ, ಫ್ಯಾಕ್ಟ್ ಏನಂದರೆ, ನಾವು ಸಮಾಧಾನವಾಗಿದ್ದಾಗ ಪರಿಹಾರಗಳ ಬಗ್ಗೆ ಯೋಚನೆ ಮಾಡ್ತೀವಿ, ನಾವು ಬೇಜಾರಲ್ಲಿದ್ದಾಗ ಸಮಸ್ಯೆಗಳ ಬಗ್ಗೆ ಯೋಚನೆ ಮಾಡ್ತೀವಿ. ಸಮಸ್ಯೆಗಳು ನಮ್ಮನ್ನು ಬೇಜಾರು ಮಾಡಿಲ್ಲ, ನಮ್ಮಲ್ಲಿ ಬೇಜಾರಿರೋದಕ್ಕೆ ಸಮಸ್ಯೆಗಳೇ ಕಾಣಿಸ್ತಾ ಇದೆ. ನನ್ನ ಮಾತು ತುಂಬ ವಿಚಿತ್ರ ಅನಿಸ್ಬೋದು, ನೀವು ಐದಾರು ಸಲ ಕೇಳಬೇಕನ್ಸುತ್ತೆ. ಇದು ನನ್ನ ಮಾತಲ್ಲ, ಇದು ಯೂನಿವರ್ಸ್ನ ಮಾತು. ಸೊ ಹಾಗಾಗಿ ಇರೋದೇ ಹೀಗೆ. ಈ ವಾಸ್ತವ ಸತ್ಯನ ಒಪ್ಕೊಳ್ಳೋಕ್ಕಾಗದೆ ಜನಗಳು ಸುಮ್ಮನೆ ಹೆಂಗೆ ಬೇಕಂಗೆ ಇದ್ಬಿಡೋಣ, ಇವೆಲ್ಲ ತಿಳ್ಕೊಂಡು ಯಾಕೆ ತಲೆ ಕೆಡ್ಸ್ಕೋಬೇಕು ಅಂತ ಅಂದ್ಕೊಂಡಿದ್ದಾರೆ. ಬಟ್ ಇದೆಲ್ಲ ತಿಳ್ಕೊಂಡ್ರೆ ಲೈಫಲ್ಲಿ ಯಾವತ್ತೂ ಲೈಫ್ ಕೆಡಲ್ಲ, ತಲೆ ಕೆಡಲ್ಲ. ಇದು ನಮ್ಗೆ ಅರ್ಥ ಆಗಬೇಕಾಗಿರೋದು. ಓಕೆ, ಆ್ಯಂಡ್ ಇದನ್ನೇ ನಾವು ಭಾವನೆಗಳಿಗೊಂದು ಶಾಲೆಯಲ್ಲಿ ಒಂದೊಂದು ಭಾವನೆಯೂ ಕೂಡ ಯಾವ ಫ್ರೀಕ್ವೆನ್ಸಿಯಲ್ಲಿದೆ, ಆ ಫ್ರೀಕ್ವೆನ್ಸಿ ಹೇಗೆ ಲೈಫ್ನ ಕ್ರಿಯೇಟ್ ಮಾಡುತ್ತೆ, ಆ್ಯಂಡ್ ಆ ಲೈಫ್ ಕ್ರಿಯೇಟ್ ಆಗಬೇ ಅದು ಆಗಬಾರ್ದು ಅಂದರೆ, ಅಂದರೆ ನೆಗೆಟಿವ್ ಕ್ರಿಯೇಟ್ ಆಗಬಾರ್ದು ಅಂದರೆ ಹೇಗೆ ನಾವು ಮತ್ತೆ ಎಮೋಷನ್ಸ್ ಮೇಲೆ ವರ್ಕ್ ಮಾಡಬೇಕು, ಇವೆಲ್ಲವೂ ಕೂಡ ನಾವು ಈ ಲಾ ಆಫ್ ವೈಬ್ರೇಷನ್ಸ್ ಮೇಲೇ ನಮ್ಮ ಸೆಷನ್ಸ್ಗಳನ್ನು ನಾವು ಮಾಡ್ತಾ ಇರೋದು. ಸ್ಪೆಷಲಿ ಭಾವನೆಗೊಂದು ಶಾಲೆ ಅಂದ್ರೇ ಎಮೋಷನ್ಸ್ ಮೇಲೆ ವರ್ಕ್ ಮಾಡ್ತಾ ಇರೋದು. ಓಕೆ, ಫ್ರೀಕ್ವೆನ್ಸಿಗಳ ಮೇಲೆ ವರ್ಕ್ ಮಾಡ್ತಾ ಇರೋದು. ನೀವು ನಮ್ದು ಯಾವುದಾದ್ರೂ ಒಂದು ವೀಡಿಯೋದಲ್ಲಿ ನೋಡಿದರೆ ಗೊತ್ತಿರುತ್ತೆ ಹೇಗೆ ಫ್ರೀಕ್ವೆನ್ಸಿಯಿಂದ ನಮಗೆ ಭಯ ಪಡ್ತೀವಿ, ಏನೂ ಇಲ್ಲದೇ ಇದ್ದರೂ ಅಲ್ಲೇನೋ ಇದೆ ಅಂತ ನಾವು ಹೆಂಗೆ ಅನ್ಕೋತೀವಿ. Because ಇವೆಲ್ಲ ವೈಬ್ರೇಷನ್ಸ್ಗಳು, ಫ್ರೀಕ್ವೆನ್ಸಿಗಳು ನಮ್ಮೊಳಗಡೆ ಬರ್ತಾ ಇರುತ್ತೆ. ಹಾಗೆ ಇಲ್ಲಿ ಏನಂದರೆ, ನಾವು ಯಾವುದನ್ನು ಒಳ್ಳೆಯದನ್ನು ನೆನ್ಪು ಮಾಡ್ಕೊಳ್ತಾ ಇರ್ತೀವಿ, ಆಗ ನಮ್ಮ ಜೀವನ ಒಳ್ಳೆಯದಾಗಿ ಸ್ಟಾರ್ಟ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ನಿಮ್ಗೆ ಇಷ್ಟವಾದ ಯಾವುದೋ ಸ್ಥಳಕ್ಕೆ ಹೋಗಬೇಕು ಅಂತ ನಿಮಗೆ ಕನಸಿದೆ ಅಂದರೆ ಅದನ್ನು ನನಸು ಮಾಡ್ಕೊಳ್ಳೋಕ್ಕೆ ನೀವು ಆಕರ್ಷಣೆಯ ನಿಯಮವನ್ನು ಉಪಯೋಗಿಸ್ಬೇಕು. ಅಂದರೆ ನೀವು ಆ ಸ್ಥಳದಲ್ಲಿ ಇದ್ದೀರಿ ಅಂತ ಫೀಲ್ ಮಾಡಬೇಕು, ಹೋಗ್ತೀನಿ ಅಂತ ಅಂದ್ಕೊಳ್ಳೋದಲ್ಲ, ನಾವು ಆಲ್ರೆಡಿ ಅಲ್ಲಿದ್ದೀವಿ ಅಂತ ಫೀಲ್ ಮಾಡಬೇಕು, ಫೀಲ್ ಮಾಡಬೇಕು. ಬಸ್ಸು, ರೈಲು, ವಿಮಾನ, ಕಾರು ಯಾವುದರಲ್ಲಿ ನೀವು ಪ್ರಯಾಣ ಮಾಡ್ತೀರಾ ಅಂತ ಕ್ಲಿಯರಾಗಿ ನಿಮಗೆ ಗೊತ್ತಾಗಬೇಕು. ಯಾವುದ್ರಲ್ಲಿ ಹೋಗ್ಬೇಕು ಅಂದ್ಕೊಂಡಿದ್ದೀರಾ ಆ ಜಾಗಕ್ಕೆ, ಅಲ್ಲಿಗೆ ಹೋಗ್ಬೇಕಂದ್ರೆ ನೀವು ಯಾವ ಬಟ್ಟೆಯನ್ನು ಹಾಕಬೇಕು ಅಂದ್ಕೊಂಡಿದ್ದೀರಾ ಅದನ್ನು ಫೀಲ್ ಮಾಡಬೇಕು. ಆ್ಯಂಡ್ ನೀವೇನಾದರೂ ಪರ್ಫ್ಯೂಮ್ ಯೂಸ್ ಮಾಡ್ತೀರಾ ಅಂದರೆ, ಅಥವಾ ಅಲ್ಲಿಗೆ ಹೋಗ್ಬೇಕು ನೀವು ಹೆಂಗೆ ರೆಡಿ ಆಗ್ತೀರಾ ಅದನ್ನು ನೋಡಬೇಕು. ಯಾರ ಜೊತೆ ಹೋಗ್ಬೇಕಂತಿದ್ದೀರಾ ಅವ್ರನ್ನ ನಿಮ್ಮ ಜೊತೆ ಇಮ್ಯಾಜಿನ್ ಮಾಡಿಕೊಂಡು ಫೀಲ್ ಮಾಡಬೇಕು. ಆಗ ಪ್ರವಾಹ ಪ್ರ ಏನು ಪ್ರವಾಸದ ಖುಷಿಯನ್ನು ನೀವು ಅನುಭವಿಸ್ಬೇಕು. ಓಕೆ, ಅದನ್ನು ಅನುಭವಿಸ್ಬೇಕು. ಆ ಸ್ಥಳಕ್ಕೆ ನೀವು ಹೋಗುವಂತೆ ಖುಷಿಯಿಂದ ಮನಸ್ಸಲ್ಲಿ ಎಂಜಾಯ್ ಮಾಡಬೇಕು. ಆಲ್ರೆಡಿ ನಾನು ಆ ಜಾಗದಲ್ಲಿ ಹೆಂಗೆಂಗೆಲ್ಲ ಮಾಡ್ತೀನಿ ಅಂತ ಎಂಜಾಯ್ ಮಾಡಬೇಕು. ಸೊ ಆಗ ನೀವು ಅಲ್ಲಿ ಹೋಗಿ ಏನೇನು ಶಾಪಿಂಗ್ ಮಾಡ್ತಾ ಇದ್ದೀರಾ, ಏನು ತಿಂಡಿ ತಿಂತಿದ್ದೀರಾ, ಇವೆಲ್ಲವನ್ನು ಫೀಲ್ ಮಾಡಿದಾಗ ನಮ್ಮ ಪಂಚೇಂದ್ರಿಯಗಳು ಅವನ್ನೆಲ್ಲ ಅಟ್ರ್ಯಾಕ್ಟ್ ಮಾಡುತ್ತೆ. ಈಗ ನ್ಯೂರೋ ಲಿಂಗ್ವಿಸ್ಟಿಕ್ ಪ್ರೋಗ್ರಾಮ್ಸಲ್ಲೂ ಇದನ್ನೇ ಮಾಡೋದು. ಪ್ರತಿ ನರಮಂಡಲಗಳಿಗೂ ನಮ್ಮ ಒಂದು ಥಾಟ್ಸ್ಗಳನ್ನು, ಡ್ರೀಮ್ಸ್ಗಳನ್ನು ಹೇಗೆ ಅಟ್ರ್ಯಾಕ್ಟ್ ಮಾಡಬೇಕು ಅನ್ನೋದು ಅದರಲ್ಲಿ ಇರುವಂಥದ್ದು. ಇಲ್ಲಿ ನೋಡೋದು, ಕೇಳೋದು, ಗ್ರಹಿಸೋದು, ಸವಿಯೋದು, ಸ್ಪರ್ಶಿಸೋದು, ಹೀಗೆ ಅನುಭವ ಅನ್ನೋದು ಅತ್ಯಂತ ಆಳವಾಗಿ ಇರಬೇಕು. ಈಗ ನಿಮ್ಮ ಮುಖದ ಮೇಲೆ ಸಂತಸದ ಅಲೆಗಳು ತೇಲಿ ಹೋಗುತ್ತೆ. ನೆನಪು ಮಾಡ್ಕೊಂಡ ತಕ್ಷಣ ನಾವು ನಮ್ಮ ಕ್ಲಾಸ್ಗಳಲ್ಲಿ ಕನಸುಗಳದ್ದು ಒಂದು ಫೀಲ್ ಮಾಡಿಸಿದಾಗ ಆ ಒಂದು ತೇಲೋ, ನಾವೇ ತೇಲಾಡ್ತಿರ್ತೀವಿ, ಆಲ್ರೆಡಿ ಎಲ್ಲ ಆಗಿದೆ ಲೈಫ್ ಅಂತ. ಸಿ, ಪ್ರೆಸೆಂಟ್ ಏನಿದೆ ಅಲ್ಲ, ನೀವು ಏನು ಆಗಬೇಕಂತಿದ್ದೀರಾ. ನೀವು ನಮ್ಮ ಎಮೋ ಜಿಮ್ಮಲ್ಲಿ happy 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 new year ಅಂತ ಸಾಂಗ್ ಲಾಂಚ್ ಮಾಡಿದ್ದೀವಿ. ನೋಡಿದರೆ ನಿಮಗೆ ಗೊತ್ತಿರುತ್ತೆ, ಅದರಲ್ಲಿ ನಾವು ಹೇಳಿದ್ದೀವಿ, ಈಗಿರುವ ಪ್ರಾಬ್ಲಮ್ಮು ಮರೆತು ಬಿಡು ನೀನು, ಫಾರ್ವರ್ಡು ಮಾಡಿ ನೋಡು ನಿಂದೇ ಲೈಫನ್ನು ಅಂತ. ಅಂದರೆ ಇವಾಗ ಏನಿದೆ ಅದನ್ನು ಬಿಟ್ಬಿಡು, ನಿನ್ನ ಲೈಫ್ನ ಹೇ ಹೆಂಗಿರ್ಬೇಕಂತಿರ್ತೀಯ ಫಾರ್ವರ್ಡ್ ಮಾಡಿ ನೋಡ್ತಾ ಇರೋದನ್ನ ಅವಾಗವಾಗ ಅಂತ. Because ನಮ್ಮಲ್ಲಿ ಹೈ ಫ್ರೀಕ್ವೆನ್ಸಿ ಜಾಸ್ತಿ ಆಗುತ್ತೆ, ಆರೋಗ್ಯ ಚೆನ್ನಾಗಿರುತ್ತೆ, ಕೆಲಸ ಮಾಡೋಕ್ಕೆ ಐಡಿಯಾ ಆಪರ್ಚುನಿಟಿಗಳು ಓಪನ್ ಆಗುತ್ತೆ, ಸೊ ಪ್ರಾಬ್ಲಮ್ ತಾನಾಗೇ ಸಾಲ್ವ್ ಆಗುತ್ತೆ ಅಂತ. ಓಕೆ, ಬಟ್ ಸಮಾಧಾನವಾಗಿ ಪೇಷನ್ಸಿಂದ ಮಾಡಬೇಕು. ಏನೋ ಆಗಿಬಿಡುತ್ತೆ ಅನ್ನೋ ಊಹೆ ನಮಗೆ ಭಯನ ಕ್ರಿಯೇಟ್ ಮಾಡುತ್ತೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಓಕೆ, ಸೊ ಇದು ನಮ್ಮಲ್ಲಿ ಒಂದು ರೀತಿ ಏನು ಫ್ರೀಕ್ವೆನ್ಸಿ ಏನು ಕ್ರಿಯೇಟ್ ಆಗುತ್ತೆ, ಅದೇ ಥರನೇ ನಾವು ಒಂದು ವಸ್ತುವನ್ನು ಆಕರ್ಷಣೆ ಮಾಡಬೇಕು ಅಂದ್ರೂ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಆಗಿರ್ಬೋದು, ಸಂಬಂಧಗಳಾಗಿರ್ಬೋದು, ಮನೆ ಆಗಿರ್ಬೋದು, ವಿದ್ಯೆ ಆಗಿರ್ಬೋದು, ವಿಷಯ ಆಗಿರ್ಬೋದು, ಹವ್ಯಾಸ ಆಗಿರ್ಬೋದು, ವಿದೇಶಿ ಪ್ರಯಾಣ ಆಗಿರ್ಬೋದು, ಈ ಎಲ್ಲವುಗಳನ್ನು ಕೂಡ ನೀವು ಅಟ್ರ್ಯಾಕ್ಟ್ ಮಾಡೋದು ವೈಬ್ರೇಷನ್ ಮೂಲಕ ಅಟ್ರ್ಯಾಕ್ಟ್ ಮಾಡಬೇಕು. ಹಾಗೆ ಈ ಚಿಕ್ಕ ಪುಟ್ಟ ಡ್ರೀಮ್ಸ್ಗಳೇನಾದರೂ ಇದ್ದರೆ ಅದನ್ನೆಲ್ಲ ಲಿಸ್ಟ್ ಮಾಡಿಕೊಂಡು ಚಿಕ್ಕ ಚಿಕ್ಕದನ್ನು ಅನುಭವಿಸ್ತಾ ಬನ್ನಿ, ಚಿಕ್ಕ ಚಿಕ್ಕದನ್ನು ಫಿಲ್ ಮಾಡ್ತಾ ಬನ್ನಿ. ಆಗ ನಿಮಗೆ ದೊಡ್ಡ ದೊಡ್ಡದು ನನ್ನ ಕೈಲಿ ಮಾಡಬಹುದು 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 ಅನ್ನೋ ನಂಬಿಕೆ ಕ್ರಿಯೇಟ್ ಆಗ್ತಾ ಹೋಗುತ್ತೆ. ಸೊ ಯಾವಾಗ ನಮ್ಮ ಬಿಲೀಫ್ ಸಿಸ್ಟಮ್ ಸ್ಟ್ರಾಂಗ್ ಆಗ್ತಾ ಹೋಗುತ್ತೆ, ಆಗ ನಮ್ಮ ಲೈಫಲ್ಲಿ ನಮ್ಮ ಲಿಮಿಟ್ ಕ್ರಾಸ್ ಆಗುತ್ತೆ. I mean ನಮ್ಮ ನಮಗೆ ಆಗಲ್ಲ ಅನ್ನೋ ಒಂದು ಲಿಮಿಟೇಷನ್ನ ನಾವು ಕ್ರಾಸ್ ಮಾಡ್ತೀವಿ. ನಾನು ಯಾಕೆ ಹೀಗೆ ಅನ್ನೋ ಒಂದು ತ್ರೀ ಅವರ್ಸ್ ವೆಬಿನಾರ್ನ ನಾವು ಕಂಡಕ್ಟ್ ಮಾಡ್ತೀವಿ ಆನ್ಲೈನಲ್ಲಿ. ಅಲ್ಲಿ ಈ ಫ್ರೀಕ್ವೆನ್ಸಿ ಅಂದರೆ ಬ್ಲೂ ಪ್ರಿಂಟನ್ನು ಶಿಫ್ಟ್ ಮಾಡ್ಕೊಳ್ಳೋದಕ್ಕೆ ಯಾವ್ಯಾವ ಹಂತಗಳನ್ನು ಫಾಲ್ ಮಾಡಿ ಫಾಲೋ ಮಾಡಬೇಕು ಅನ್ನೋದನ್ನು ಹೇಳ್ತೀವಿ ಆ್ಯಂಡ್ ಫೀಲ್ ಮಾಡಿಸ್ತೀವಿ, ಅದನ್ನು ಹೇಗೆ ಮಾಡಬೇಕು ಅಂತ. ಅದನ್ನು ಡೈಲಿ ಅಪ್ಲೈ ಮಾಡ್ಕೊಂಬಿಟ್ರೆ ನಿಮಗೆ ಬೇಕಾಗಿರೋದ್ರಲ್ಲೇ ಎಷ್ಟೋ ನಮಗೆ ರಿಸಲ್ಟ್ಸ್ ಸಿಗ್ತಾ ಹೋಗುತ್ತೆ. ಓಕೆ, ಸೊ ಇಲ್ಲಿ ನಾವು ತುಂಬ ಅತ್ಯಂತ ಆಳವಾಗಿ ನಮ್ಮ ಕನಸಿನ ಜೊತೆ ಸಂಬಂಧವನ್ನು ಇಟ್ಕೋಬೇಕು. ನಮ್ಮ ಎಲ್ಲ ನ್ಯೂರಾನ್ಗಳು ಅದೇ ವಿಷಯವನ್ನು ನಮ್ಮ ಮುಂದೆ ಪದೇ ಪದೇ ತರಕ್ಕೆ ಸ್ಟಾರ್ಟ್ ಮಾಡುತ್ತೆ. ಸೊ ನೀವು ಯಾವುದೇ ವಿಚಾರ ಆಗಿರ್ಬೋದು ಅದನ್ನು ಪದೇ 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 ಇವಾಗ ಯಾವುದೋ ವ್ಯಕ್ತಿನ ಭೇಟಿ ಆಗಬೇಕು ಅಂತ ಇದ್ದರೆ ಪ ಆ ವ್ಯಕ್ತಿ ಜೊತೆ ನೀವು ಮಾತಾಡೋ ಥರ, ಭೇಟಿಯಾಗೋ ಥರ, ಈ ರೀತಿ ನೀವು ಮಾಡ್ತಾ ಹೋದಂಗೆ ಅದೇ ಥರ ಲೈಫ್ ನಮಗೆ ಕ್ರಿಯೇಟ್ ಆಗ್ತಾ ಹೋಗುತ್ತೆ. ಸೊ ಕಳೆದ ಐದು ಹತ್ತು ವರ್ಷಗಳಿಂದ ನೀವು ನಿರಂತರವಾಗಿ ಯಾವ ಭಾವನೆಯಲ್ಲಿದ್ರಿ ಅಂತ ಒಂದ್ಸಲ ಗಮನಿಸಿ, ಯಾವುದನ್ನು ಜಾಸ್ತಿ ಅನುಭವಿಸಿದ್ರಿ ಅಂತ, ಅದರ ಫಲಿತಾಂಶನೇ ಇವತ್ತು ನಿಮ್ಮ ಲೈಫು. ನೀವು ಈ ಐದು ಹತ್ತು ವರ್ಷದಿಂದ ಬರೀ ನೆಗೆಟಿವ್ ಹೇಳ್ಕೊಂಡು ಬೈಕೊಂಡು ಮಾಡಿಕೊಂಡೇ ಕೂತಿದ್ರೆ ಇವತ್ತು ನಿಮ್ಮ ಜೀವನ ಹಾಗೇ ಇರುತ್ತೆ. ಬಟ್ ನೀವು ಈ ಐದು ಹತ್ತು ವರ್ಷದಿಂದ ಕನಸಿನ ಕಡೆ, ಅಚೀವ್ಮೆಂಟ್ ಕಡೆ, ಜೀವನದ ಏನೋ ಒಂದು ಸಾಧನೆಯ ಕಡೆ ನೀವು ಮಾತಾಡ್ತೀರಾ, ಕಲಿಕೆಯ ಕಡೆ ನಾನೇನೋ ಕಲಿಬೇಕು, ನಾನೇನೋ ಮಾಡ್ಬೇಕು ಲೈಫಲ್ಲಿ ಅಂತ ನೀವು ಮಾತಾಡ್ತಾ ಹೋದಂಗೆ ಹೋದಂಗೆ ಇವತ್ತಿನ ನಿಮ್ಮ ಜೀವನ ಹಾಗೆ ಆಗಿರುತ್ತೆ. ಓಕೆ, ಸೊ ಹಾಗಾಗಿ ಇವತ್ತು ನೀವೇನು ಅಂದ್ಕೊಳ್ತೀರಾ ಅದು ಇನ್ನು ಐದತ್ತು ವರ್ಷ ನಿಮ್ಮ ನಿಮ್ಮ ಮುಂದಿನ ಜೀವನ, ಇವತ್ತಿನ ಯೋಚನೆ, ಇವತ್ತಿನ ಯೋಚನೆನೇ ನಿಮ್ಮ ಮುಂದಿನ ಜೀವನ. ಓಕೆ, ಸೊ ಅದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ಇದು ತುಂಬಾ ಇಂಪಾರ್ಟೆಂಟು. ಆ್ಯಂಡ್ ನಮ್ಮ ಮನಸ್ಸು, ನಮ್ಮ ಭಾವನೆ ಅದನ್ನು ನಂಬಬೇಕು. ಓಕೆ, ಈಗ ನಿಮ್ಮ ಸಣ್ಣ ಪುಟ್ಟ ಸಾಧನೆಗಳನ್ನು ನೀವು ನೆನಪು ಮಾಡ್ಕೊಳ್ಳಿ. ನಿಮ್ಮ ಸಾಧನೆಯ ಮೊದಲನೆಯ ಯೋಚನೆ, ಭಾವನೆಗಳು ಹೇಗಿತ್ತು ಅಂತ ಜ್ಞಾಪಕ ಮಾಡ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ನೀವೇನೋ ಒಂದು ಶುರು ಮಾಡಬೇಕು, ಸಾಧನೆ ಮಾಡಬೇಕು ಅಂದಾಗ ಮೊದಲು ನಿಮ್ಮ ಭಾವನೆ ಹೇಗಿತ್ತು, ಹೇಗೆ ಯೋಚನೆ ಮಾಡಿದ್ರಿ ಅಂತ ನೋಡ್ಕೊಳ್ಳಿ. ಎಲ್ಲನೂ ಕೂಡ ಓಕೆ, ಎಸ್ ಏನು ಒಂದ್ಸಲ ರೀಕಾಲ್ ಮಾಡ್ಕೊಳ್ಳಿ. ನಿಮ್ಮ ಎರಡೂ ಅಂದರೆ ಫೀಲ್ ಮಾಡಿ ನೀವು ನಿಮ್ಮ ನೀವು ಅಂದ್ಕೊಳ್ಳೋದಕ್ಕೂ ನಿಮ್ಮ ಕನಸುಗೂ ನಿಮಗೆ ಅದು ನಂಬಿಕೆ ಕ್ರಿಯೇಟ್ ಆಗಬೇಕು. ಆ ಜಾಗಕ್ಕೆ ಹೋಗಿ ಯೋಚನೆ ಮಾಡಬೇಕು. ಆಗ ನೀವು ಮತ್ತೆ ರೀಬೂಸ್ಟ್ ಆಗ್ತೀರಾ. ಫಾರ್ ಎಕ್ಸಾಂಪಲ್, ನನಗೆ ನನ್ನ ಲೈಫಲ್ಲಿ ಏನು past three four years back ನನಗೆ ಬ್ರೇಕ್ ಡೌನ್ ಆಗಿತ್ತು. ಆ ಬ್ರೇಕ್ ಡೌನ್ ಟೈನಲ್ಲಿ ಟೈಮಲ್ಲಿ ನಾನು ಐದು ಹತ್ತು ವರ್ಷದ ಮುಂದಿನ ಜೀವನನ ಇಮ್ಯಾಜಿನ್ ಮಾಡಿಕೊಂಡೆ. ಮುಂದಿನ ಜೀವನನ ಇಮ್ಯಾಜಿನ್ ಮಾಡಿಕೊಂಡೆ, ಹೀಗಿರ್ತೀನಿ ನಾನು, ಹೀಗೆ ಮಾಡ್ತಿರ್ತೀನಿ ನಾನು, ಹಿಂಗಾಗಿರುತ್ತೆ ನನ್ನ ಜೀವನ, ಆ್ಯಂಡ್ ನಾನು ಇದನ್ನು ಹಿಂಗೆ ಕ್ರಿಯೇಟ್ ಮಾಡ್ಕೊಂಡಿದ್ದೀನಿ, ನನಗೆ ಯೂನಿವರ್ಸ್ ಹಿಂಗೆ ಸಪೋರ್ಟ್ ಮಾಡಿದೆ, ಈ ಥರ ಪಾಸಿಟಿವ್ ಮಾಡ್ತಾ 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 ಬಂದೆ, ಬೇಕಾಗಿರೋ ಎಲ್ಲ ಪ್ರಾಕ್ಟೀಸ್ ಮಾಡ್ತಾ ಬಂದೆ. ಇವತ್ತು ನನ್ನ ಜೀವನ ನಿಜವಾಗ್ಲೂ ಆ ಹಂತಕ್ಕೆ ಬಂದು ನಿಂತಿದೆ. ಸೊ ಎಲ್ಲವೂ ನಮ್ಮ ಕೈಯಲ್ಲೇ ಇದೆ, ನಾವು ಹೇಗೆ ಅದನ್ನು ಅನುಭವಿಸ್ತೀವಿ ಅಂತ. ಬಟ್ ಆ ನಂಬಿಕೆ ಕ್ರಿಯೇಟ್ ಮಾಡ್ಕೋಬೇಕು. ಫಾರ್ ಎಕ್ಸಾಂಪಲ್ ಏನಂದರೆ, ಈಗ ಒಂದು ಚಿಕ್ಕ ನಲ್ಲಿಕಾಯಿ ಇದೆ ಅಂತ ಅಂದ್ಕೊಳ್ಳೋಣ. ಈಗ ಬೊಗಸೆಯನ್ನು ಪುಟ್ಟದಾಗಿ ಹಿಡಿದು, ಈಗ ಫಾರ್ ಎಕ್ಸಾಂಪಲ್ ನಿಮ್ಮ ಎರಡೂ ಕೈಗಳನ್ನು ಅಗಲವಾಗಿ ಇಟ್ಕೊಳ್ಳಿ. ಹಿಡ್ಕೊಂಡು ಇದು ಚಿಕ್ಕ ನಲ್ಲಿಕಾಯಿ ನೋಡಿ, ಹಿಂಗೆ ಕೈ ಅಗಲ ಮಾಡಿದ್ದೀನಿ ಆಯಿತಾ. ಇದು ಚಿಕ್ಕ ನಲ್ಲಿಕಾಯಿ ಅಂತ ನಾವು ತೋರಿಸ್ತೀವ? ಇದು ಚಿಕ್ಕ ನಲ್ಲಿಕಾಯಿ ಅಂತಲೇ ನಾವು ತೋರಿಸ್ತೀವಿ ಅಲ್ವಾ? ಇದು ಚಿಕ್ಕ ನಲ್ಲಿಕಾಯಿ ಅಂದರೆ ನಮ್ಮ ನಮ್ಮ ಬಾಡಿ ಲ್ಯಾಂಗ್ವೇಜ್ಗೂ, ನಮ್ಮ ಭಾವನೆಗೂ, ನಮ್ಮ ಮಾತಿಗೂ, ನಮ್ಮ ಯೋಚನೆಗೂ ಒಂದಕ್ಕೊಂದು ಕನೆಕ್ಷನ್ನೇ ಇಲ್ಲ. ಹಾಗೇನೆ ನೀವು ಒಂದು ಚಿಕ್ಕ ಬೊಗಸೆ ಇಟ್ಕೊಂಡ್ಬಿಟ್ಟು ಇದು ದೊಡ್ಡ ಕುಂಬಳಕಾಯಿ ಅಂತ ಅಂದರೆ ಒಪ್ಪಲ್ಲ, ಇದು ದೊಡ್ಡ ಕುಂಬಳಕಾಯಿ ಅಂದರೆ ಒಪ್ಪಲ್ಲ, ದೊಡ್ಡ ಕುಂಬಳಕಾಯಿ ಅಂದರೆ ಹಿಂಗೆ ತೋರಿಸ್ಬೇಕು. ಅಂದರೆ ನಮ್ಮ ಯೋಚನೆ, ನಮ್ಮ ಭಾವನೆ, ನಮ್ಮ ಮಾತು, ನಮ್ಮ ಆ್ಯಕ್ಷನ್ ಎಲ್ಲವೂ ಕರೆಕ್ಟಾಗಿರಬೇಕು. ನಾನು ಏನೋ ಆ್ಯಕ್ಷನ್ ಮಾಡ್ತೀನಿ ಅಂತ ನಗಬೇಡಿ, ನಮ್ ಅರ್ಥ ಮಾಡ್ಸೋಕ್ಕೆ ನಾನು ಟ್ರೈ ಮಾಡ್ತಾ ಇದ್ದೀನಿ. ಸೊ ನನ್ನ ನನ್ನ ವರ್ಕ್ಶಾಪ್ಗಳಲ್ಲಿ ಹೇಗೆ ಮಾಡ್ತೀನೋ ನಾನು ಆ ಜಾಗಕ್ಕೆ ಹೋಗ್ಬಿಟ್ಟಿರ್ತೀನಿ ಇದನ್ನೆಲ್ಲ ಹೇಳಬೇಕಾದ್ರೆ, ಸೊ that ನಾನು ಹಾಗೆ ಫೀಲ್ ಮಾಡಿ ಹೇಳ್ತೀನಿ. ಓಕೆ, ಸೊ ಸಿ ಹೆಂಗೆ ಅಲೈನ್ ಆಗಿರಬೇಕು ನಾವು ಅಂತ, ಹೇಗೆ ನಮಗೆ ಒಂದೊಂದಕ್ಕೊಂದೊಂದು ಕನೆಕ್ಷನ್ ಇರಬೇಕು. ನಮ್ಮ ಯೋಚನೆ, ಓಕೆ, ಆ ಯೋಚನೆ ಮತ್ತು ನಮ್ಮ ಭಾವನೆ, ಅದಕ್ಕೆ ಹೆಂಗೆ ಭಾವನೆ ಕನೆಕ್ಟ್ ಆಗಿದೆ, ಫೀಲಿಂಗ್ಸ್ ಆ್ಯಂಡ್ ಥಾಟ್, ಅದಕ್ಕೆ ನಾವು ಬಳಸ್ತಾ ಇರೋ ಪದಗಳು, ಬಾಡಿ ಲ್ಯಾಂಗ್ವೇಜ್, ನಂಬಿಕೆ ನಮಗೆ. ಸೊ ಇವೆಲ್ಲವೂ ಮ್ಯಾಚ್ ಆದಾಗಲೇ ನಮ್ಮ ಲೈಫ್ ಈಸಿಯಾಗಿ ಅಚೀವ್ಮೆಂಟ್ ಆಗುತ್ತೆ, ಈಸಿಯಾಗಿ ಅಚೀವ್ ಆಗುತ್ತೆ. ಇದು ತುಂಬ ಇಂಪಾರ್ಟೆಂಟ್. ಯಾವಾಗ ನಾವು ಇದು ಏನು ದೊಡ್ಡ ಕುಂಬಳಕಾಯಿ, ಇದು ಚಿಕ್ಕ ನಲ್ಲಿಕಾಯಿ ಅಂತ ಉಲ್ಟಾ ತೋರಿಸ್ತೀವೋ ಆಗ ಹೇಗೆ ನಮಗೆ ನಂಬಕ್ಕೆ ಕಷ್ಟನೋ ಹಾಗೆ ನಮ್ಮ ಯೋಚನೆಗಳು ಕೂಡ, ನಮ್ಮ ವರ್ತನೆಗಳು ಕೂಡ, I mean ನಮ್ಮ ಯೋಚನೆಗಳು ನಮ್ಮ ವರ್ತನೆಯನ್ನು ನಿಯಂತ್ರಿಸ್ತಾ ಇರುತ್ತೆ. ಈಗ ನಾನು ಶ್ರೀಮಂತೆ ಅಂತ ನಾನು ಹಿಂಗೆ ಹೇಳ್ಬೇಕು, ನನ್ನ ಹತ್ರ ಸಿಕ್ಕಾಪಟ್ಟೆ ದುಡ್ಡಿದೆ ಗೊತ್ತಾ, ನನ್ನ ಹತ್ರ ಜಾಗ್ವಾರ್ ಇದೆ, ಬಿ ಎಮ್ ಡಬ್ಲ್ಯೂ ಇದೆ, ಆಡಿ ಇದೆ, ಆಮೇಲೆ ನನಗೆ ಫಾರ್ಮ್ ಹೌಸ್ ಇದೆ, ನಾನು ನಂದೊಂದು ಸ್ವಂತ ಮನೇಲಿದ್ದೀನಿ. ಸಿ, ಇದು ನಾನು ಎಕ್ಸಾಂಪಲ್ ಕೊಡ್ತೀನಿ. ನಾನು ಒಂದು ಜಾಗದಲ್ಲಿ ಭಾವನೆಗಳಿಗೊಂದು ಶಾಲೆ ಇನ್ಸ್ಟಿಟ್ಯೂಟ್ ಕಟ್ಟಬೇಕು ಅಂತ ಇದ್ದೀನಿ. ಆ್ಯಂಡ್ ನಂಗೆ ತುಂಬ ದೊಡ್ಡ ದೊಡ್ಡ ಕನಸುಗಳಿದೆ. ಮೋಕ್ಷ ಅಂತ ಹೇಳಿ ಒಂದು ಕಾನ್ಸೆಪ್ಟ್ ಓಪನ್ ಮಾಡಬೇಕು ಹಿರಿಯರಿಗೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನಮ್ಮ ಭಾವನೆಗಳಿಗೊಂದು ಶಾಲೆ ಎಲ್ಲರೂ ಸೇರಿ ಪ್ರತಿ ಡಿಸ್ಟಿಕಲ್ಲಿ, ಪ್ರತಿ ತಾಲೂಕಲ್ಲೂ ಕೂಡ ಈ ಥರದ ಒಂದು ಸೆಂಟರ್ಗಳನ್ನು ಓಪನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನಂಗೆ ತುಂಬ ಖುಷಿ ಇದೆ, ನಮ್ಮ ಕರ್ನಾಟಕ ಡೆವಲಪ್ಮೆಂಟ್ ಆಗ್ತಾ ಇದೆ, ಪ್ರತಿ ಹಳ್ಳಿ ಹಳ್ಳಿಯಲ್ಲೂ ಜನ ಶ್ರೀಮಂತರಾಗ್ತಾ ಇದ್ದಾರೆ, ಆರೋಗ್ಯವಾಗಿದ್ದಾರೆ. ಸಿ, ನನ್ನ ಯೋಚನೆ ಇದನ್ನು ನಂಬಿದೆ, ನಾನು ಇದನ್ನೇನು ಯೋಚನೆ ಮಾಡ್ತಾ ಇದ್ದೀನಲ್ಲ ಇದನ್ನು ನಾನು ನಂಬಿದ್ದೀನಿ, ನಾನು ಅನುಭವಿಸ್ತಾ ಇದ್ದೀನಿ ಅದನ್ನು. ಸೊ that ನಿಮ್ಮ ಹತ್ರ ಹೇಳ್ಬೇಕಾದ್ರೆ ನನಗೆ ಆ ಎಕ್ಸ್ಪ್ರೆಷನ್ಸ್ ಬರುತ್ತೆ, ನನಗೆ ಕನ್ಫರ್ಮ್ ಆಗಿ ನಾನು ಹೇಳ್ತಾ ಇದ್ದೀನಿ. ಫಾರ್ ಎಕ್ಸಾಂಪಲ್, ಈಗ ನನ್ನ ಒಳಗಡೆ ಹೆಂಗೆ ಹೇಳಿ, ಈಗ ಫಾರ್ ಎಕ್ಸಾಂಪಲ್ ನನ್ನ ತಲೆಯಲ್ಲಿ ಮುಂಚೆ ದುಡ್ಡು ಮಾಡುವಂಥ ಥಾಟ್ಸೇ ಇರಲಿಲ್ಲ, ದುಡ್ಡು ಸಂಪಾದನೆ ಮಾಡಬೇಕು ಅನ್ನೋ ಥಾಟ್ಸ್ ಇರಲಿಲ್ಲ. ನಂಗೆ ಏನಾಗ್ತಿತ್ತು ಅಂದರೆ, ಯಾರಾದರೂ ನೀನು ನೂರು ಕೋಟಿ ಸಂಪಾದನೆ ಮಾಡು ಅಂದರೆ ನೂರು ಕೋಟಿ ಇಟ್ಕೊಂಡು ನಾನು ಏನು ಮಾಡಲಿ ಅಂತ ಒಳಗಡೆ, ಓಕೆ. ಆಮೇಲೆ ನೂರು ಕೋಟಿನ ಈಗ ಹೆಂಗೋ ಲೈಫ್ ನಡೆಸಿದ್ರೆ ಸಾಕು. ಸೊ ಈ ಥಾಟ್ ಇಟ್ಕೊಂಡು ಅವ್ರು ನೂರು ಕೋಟಿ ನೂರು ಕೋಟಿ ಅನ್ಬೇಕಾದ್ರೆ ನನಗೆ ನಾನು ನೂರು ಕೋಟಿ ಸಂಪಾದನೆ ಮಾಡ್ತೀನಿ ಅಂತ ಅಂತಿದ್ದೆ. ನನ್ನ ಒಳಗಡೆನೇ ನಂಬಿಕೆ ಇಲ್ಲ, ನನ್ನ ಒಳಗಡೆನೇ ಆ ಭಾವನೆ ಇಲ್ಲ. ಸೊ ನೂರು ಕೋಟಿ ಬರಲ್ಲ ನನ್ನ ಹತ್ರ. ಇದನ್ನೇ ಹೇಳೋದು, ಆ ಫ್ರೀಕ್ವೆನ್ಸಿ ಮ್ಯಾಚ್ ಮಾಡಬೇಕು. ನೂರು ವರ್ಷ ಬದುಕ್ತೀನಿ ಅಂತ ಹೇಳಿದಾಗ ನೂರು ವರ್ಷ ಬದುಕಕ್ಕಾಗತ್ತಾ, ಸಾಧ್ಯನಾ, ಹಂಗೆ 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 ಮಾಡ್ಬೋದಾ, ಏ ಸುಮ್ಮನೆ ಯಾಕೆ ಅಷ್ಟು ವರ್ಷ ಬದುಕೇನು ಮಾಡೋಣ, ಈ ಭಾವನೆ ಇಟ್ಕೊಂಡು, ಈ ಯೋಚನೆ ಇಟ್ಕೊಂಡು ನಾನು ನೂರು ವರ್ಷ ಬದುಕ್ತೀನಿ ಅಂದರೆ ಆಗಲ್ಲ, ಅದಾಗೋದೂ ಇಲ್ಲ. ಓಕೆ, ಅದಕ್ಕೆ ನಮ್ಮ ಫ್ರೀಕ್ವೆನ್ಸಿ ಯಾವ ಒಂದು ಹಂತದಲ್ಲಿ ವೈಬ್ರೇಟ್ ಆಗ್ತಾ ಇರುತ್ತೆ, ಯಾವ ಭಾವನೆಯಲ್ಲಿ ನಮ್ಮ ಫ್ರೀಕ್ವೆನ್ಸಿ, ನಮ್ಮ ವೈಬ್ರೇಷನ್ಸ್ ಆಗ್ತಾ ಇರುತ್ತೆ, ನಾವು ಹೆಂಗೆ ವೈಬ್ರೇಟ್ ಆಗ್ತೀವಿ, ನಮ್ಮ ಜೀವನ ಆ ಥರ ಕ್ರಿಯೇಟ್ ಆಗುತ್ತೆ. ಇದನ್ನು ಸದ್ಗುರುಗಳಾಗಿರ್ಬೋದು, ರವಿಶಂಕರ್ ಗುರುಜಿ ಆಗಿರ್ಬೋದು, ಮಹಾತ್ರೇಯ ಅವರಾಗಿರ್ಬೋದು, ಪತ್ರಿಜಿಯವರಾಗಿರ್ಬೋದು, ತುಂಬ ಜನ ಮಾಸ್ಟರ್ಸ್ಗಳು ಹೇಳೋದು ಇದನ್ನೇ. ಫ್ರೀಕ್ವೆನ್ಸಿ ವೈಬ್ರೇಷನ್ಸ್ನ ಮ್ಯಾಚ್ ಮಾಡಿ ಲೈಫ್ ಬಹಳ ಈಸಿ ಆಗಿರುತ್ತೆ. ನೀವು ಸುಮ್ಮನೆ ಅಂದ್ಕೊಂಡಿದ್ದು ಆಗುತ್ತೆ. ನೀವು ಎಷ್ಟು ಫ್ರೀಕ್ವೆನ್ಸಿನ ನೀವು ವೈಬ್ರೇಷನ್ಸ್ನ ನೀವು ಪ್ರಾಕ್ಟೀಸ್ ಮಾಡ್ತೀರೋ ಅಷ್ಟು ನಿಮ್ಮ ಲೈಫ್ ಬ್ಯೂಟಿಫುಲ್ ಆಗಿರುತ್ತೆ ಅನ್ನೋದನ್ನು ಹೇಳ್ತಾ ಇರ್ತಾರೆ. ಸೊ ಇಲ್ಲಿ ನಾವು ಅದನ್ನು ನಮ್ಮ ಮೆದುಳಲ್ಲಿ ರೆಕಾರ್ಡ್ ಮಾಡ್ಕೊಬೇಕಾಗಿದೆ. ಸಂಪತ್ತು, ಆರೋಗ್ಯ, ಸಂಬಂಧ ಅದನ್ನೆಲ್ಲ ನಾವು ಫಸ್ಟು ನಮ್ಮ ಮೈಂಡಲ್ಲಿ ರೆಕಾರ್ಡ್ ಮಾಡ್ಕೋಬೇಕಾಗಿದೆ. ಆ ರೆಕಾರ್ಡ್ ಮಾಡ್ಕೊಂಡಿರೋದನ್ನು ಫೀಲ್ ಮಾಡಬೇಕಾಗಿದೆ, ಆ ಫೀಲನ್ನು ನಂಬಬೇಕಾಗಿದೆ. ಸೊ ಇದಿಷ್ಟು ನಾನು ಮಾಡಿದ್ರೆ ನನ್ನ ಆ್ಯಕ್ಷನ್ನು ಹಾಗೆ ಕ್ರಿಯೇಟ್ ಆಗುತ್ತೆ, ನನಗೆ ಅದೇ ಥರ ವ್ಯಕ್ತಿಗಳು ಸಿಗ್ತಾರೆ, ಅದೇ ಥರ ಲೈಫ್ ಲೀಡ್ ಮಾಡೋಕ್ಕೆ ನನಗೆ ಅರ್ಥ ಆಗುತ್ತೆ, ನನ್ನ ಯೋಚನೆಗಳು ಹೇಗಿರುತ್ತೋ ಹಾಗೇ ಜನ ಸಿಗ್ತಾರೆ. ನೀವು ಎಂಥ ಜಾಗಕ್ಕಾದರೂ ಹೋಗಿ, ನೀವು ಕನ್ನಡ ಬಿಟ್ಟು ಬೇರೆದನ್ನು ಕಲಿಯೋಕೆ ನಿಮಗೆ ಆಸಕ್ತಿನೇ ಇಲ್ಲ ಅಂದರೆ ನಿಮಗೆ ಎಷ್ಟೇ ವರ್ಷ ನೀವು ಬೇರೆ ದೇಶದಲ್ಲಿದ್ದರೂ ಬೇರೆ ರಾಜ್ಯದಲ್ಲಿದ್ದರೂ ನೀವು ಬೇರೆ ಭಾಷೆನ ಕಲಿಯಲ್ಲ. ಯಾಕೆ? ನಿಮಗೆ ಕನ್ನಡ ಬಿಟ್ಟು ಬೇರೆ ಆದ ಅವಶ್ಯಕತೆ ಇಲ್ಲ. ನಿಮಗೇನು ಬೇಕು ಅದೇನೇ ಯೂನಿವರ್ಸ್ ನಮಗೆ ಕೊಡ್ತಾ ಇದೆ. ಹಾಗಾಗಿ ನಿಮಗೇನು ಬೇಕು ಅದನ್ನು ಫಸ್ಟು ಆ ಥಾಟ್ನ ಕ್ರಿಯೇಟ್ ಮಾಡಿ ಅದಕ್ಕೆ ಫ್ರೀಕ್ವೆನ್ಸಿ ಆ್ಯಂಡ್ ವೈಬ್ರೇಷನ್ಸ್ನ ಕೊಡಿ. ಆ ವೈಬ್ರೇಷನ್ಸ್ ಕೊಡೋದೇ ಭಾವನೆಗಳಿಂದ, ಫೀಲಿಂಗ್ಸಿಂದ ವೈಬ್ರೇಷನ್ಸ್ ಕ್ರಿಯೇಟ್ ಆಗುತ್ತೆ. ಫೀಲಿಂಗ್ಸಿಂದ ವೈಬ್ರೇಷನ್ಸ್ ಕ್ರಿಯೇಟ್ ಆಗುತ್ತೆ, ವೈಬ್ರೇಷನ್ಸಿಂದ ಬಿಲೀಫ್ ಸಿಸ್ಟಮ್ ಸ್ಟ್ರಾಂಗ್ ಆಗುತ್ತೆ, ಆ್ಯಂಡ್ ಆ ಬಿಲೀಫ್ ಸಿಸ್ಟಮಿಂದ ಆ್ಯಕ್ಷನ್ ಸ್ಟಾ ಸ್ಟ್ರಾಂಗ್ ಆಗುತ್ತೆ, ಆ್ಯಕ್ಷನಿಂದ ಲೈಫ್ ಕ್ರಿಯೇಟ್ ಆಗುತ್ತೆ. ಓಕೆ, ಸೊ ಇದೆಲ್ಲ ಇನ್ನೂ ಡೀಪಾಗಿ ತಿಳ್ಕೊಬೇಕು ಅಂದರೆ ನಾನು ಓಪನ್ನಾಗಿ ಹೇಳ್ತೀನಿ, ದಯವಿಟ್ಟು ನಮ್ಮ ಭಾವನೆಗಳಿಗೊಂದು ಶಾಲೆಗೆ ಬನ್ನಿ, ಒಂದು ವರ್ಷ ಕೋರ್ಸ್ ಮಾಡ್ಕೊಳ್ಳಿ, ಫುಲ್ ಎಲ್ಲ ಕೋರ್ಸ್ಗಳನ್ನ ಕಂಪ್ಲೀಟ್ ಮಾಡ್ಕೊಳ್ಳಿ, ಆಮೇಲೆ ನೋಡಿ. ನಿಮ್ಗೆ ಅದ್ರ ಬಗ್ಗೆ ನಾನು ಹೇಳೋದು ಬೇಡ, ನಿಮಗೆ ಅನಿಸುತ್ತೆ ಅಯ್ಯೋ ಎಷ್ಟು ಸುಲಭ ಇದೆಯಪ್ಪ ಲೈಫು ಅಂತ. ಸೊ ಮತ್ತೆ ಇದೇ ಚಾಪ್ಟರ್ನ ನೆಕ್ಸ್ಟ್ ಕಂಟಿನ್ಯೂ ಮಾಡೋಣ, ಹೇಗೆ ಹೇಗೆ ನೆಕ್ಸ್ಟ್ ಇನ್ನೇನೇ ನೋಡ್ತಾ ಹೋಗ್ಬೋದು ವೈಬ್ರೇಷನ್ಸ್ನ ನಾನು ಚೆನ್ನಾಗಿ ಮಾಡ್ಕೊಳ್ಳೋಕ್ಕೆ ಅಂತ. Thank you.